ಪ್ರತಿನಿಧಿಗಳಿಗೆ ಎಲ್ರಿಗೂ ಬಹಳ ದಿನಗಳ ಕನಸು ಇವತ್ತು ನನಸಾಗಿದೆ ಅಂತ ಹೇಳ್ಬೋದು. ನಮ್ಮ ಚಿಕ್ಕನಾಯಕನಹಳ್ಳಿ ಉಪವಿಭಾಗದಲ್ಲಿ ಹಾಲಿ ಆರು ಶಾಖೆಗಳಿವೆ. ಹಾಗೆಯೇ ನಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ಏಳು ಉಪಸ್ಥಾವರಗಳಿವೆ. ಏಳು ಉಪಸ್ಥಾವರಗಳು ಹಾಲಿ. ನಡುವನಹಳ್ಳಿ ನಮ್ಮ ಎನ್ ಜಿ ಬಿ ಬಸವರಾಜ್ ಅಣ್ಣ ಅವರಿಗೆ, ಹಾಲಿ ಜೆಡಿ ಜೆಡಿಎಸ್ ಮುಖಂಡರು ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಏಳು ಎಂಇಎಸ್ಎಸ್ಗಳು ಉಪಸ್ಥಾವರಗಳು ಕಾರ್ಯಾರಂಭದಲ್ಲಿವೆ, ಹಾಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದರ ಜೊತೆಗೆ ನಾಲ್ಕು ಉಪಸ್ಥಾವರಗಳು ಈಗ ಕಾರ್ಯಾರಂಭಕ್ಕೆ ರೆಡಿಯಾಗಿದ್ದಾವೆ. ಅದರಲ್ಲಿ ಮತ್ತಿಘಟ್ಟ ಕೈಮರ, ಬೆಳಗುಲಿ, ಜೆಸಿಪುರ ಮತ್ತು ದೊಡ್ಡಣ್ಣಗೆರೆ ಉಪಸ್ಥಾವರ. ದೊಡ್ಡಣ್ಣಗೆರೆ ಉಪಸ್ಥಾವರ ಇನ್ನೇನು ಈ ಇದೇ ಒಂದು ವಾರದಲ್ಲಿ ನಮ್ಮ ಸನ್ಮಾನ್ಯ ಶಾಸಕರಿಂದ ಸಿ ಬಿ ಸುರೇಶ್ ಬಾಬು ಸರ್ ಅವರಿಂದ ಕಾರ್ಯಾರಂಭಗೊಳ್ಳಲಿದೆ. ಸೊ ಇದು ನಮಗೆ ಇಲ್ಲಿ ಇಲ್ಲಿ ಏನು ಹುಳಿಯಾರ್ ಎಂ ಎಸ್ ಎಸ್ ಮೇಲೆ, ಹಂದನಕೆರೆ ಎಂ ಎಸ್ ಮೇಲೆ ಅತಿಯಾದ ಹೊರೆ ಇತ್ತು. ಎಲ್ಲ ಓವರ್ಲೋಡ್ ಇಂದ ಸರಿಯಾಗಿ ನಾವು ಸಮರ್ಪಕವಾಗಿ ವಿದ್ಯುತ್ ಸರಬರಾಜು ಮಾಡಕ್ ಆಗ್ತಾ ಇರಲಿಲ್ಲ. ಈಗ ಅದನ್ನ ಸರಿಯಾಗಿ ಕೊಡುವಂತ ಒಂದು ವ್ಯವಸ್ಥೆ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೇನೆ ಹೊಸದಾಗಿ ನಮಗೆ ಉಪವಿಭಾಗ ರಚನೆ ಆಗ್ಬೇಕು. ಹುಳಿಯಾರು ಉಪವಿಭಾಗ ರಚನೆ ಆಗೋದ್ರಿಂದ ನಾಲ್ಕು ಹೊಸ ಶಾಖೆಗಳು ರಚನೆ ಆಗಲಿವೆ. ಸೊ ನಾಲ್ಕು ಹೊಸ ಶಾಖೆಗಳು ರಚನೆ ಆಗೋದ್ರಿಂದ ಈ ಒಂದು ಕಾರ್ಯದ ಒತ್ತಡ ಆಗಲಿ, ಮತ್ತೆ ರೈತರಿಗೆ ಒಂದು ಸೇವೆ ಏನು ಒದಗಿಸ್ತೀವಿ ಅದನ್ನ ಸಮರ್ಪಕವಾಗಿ ಒದಗಿಸಿರೋ ನಿಟ್ಟಿನಲ್ಲಿ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ನಿರ್ವಹಿಸುವ ನಿರ್ವಹಿಸುವಂತ ಒಂದು ಒಂದು ಸುಲಲಿತವಾದ ಒಂದು ವ್ಯವಸ್ಥೆ ಒಂದು ನಿರ್ಮಾಣವಾಗಲಿದೆ. ಹಾಗೆಯೇ ನೂತನ ಹುಳಿಯ ಹುಳಿಯಾರಿನಲ್ಲಿ ಹುಳಿಯಾರು ವ್ಯಾಪ್ತಿಯಲ್ಲಿ ಬಂದ್ಬಿಟ್ಟು ಆ ಹೊಯ್ಸಲಕಟ್ಟೆ ಮತ್ತು ಬೆಳಗುಲಿ, ಈ ಬೆಳಗುಲಿ ಆ ಶಾಖೆಗಳು ಕಾರ್ಯಾರಂಭ ಕಾರ್ಯಾರಂಭ ಆಗಲಿವೆ. ಇದು ನಾವು ಆ ಉಪವಿಭಾಗ ರಚನೆ ಆದ್ರೆ, ಹುಳಿಯಾರು ಉಪವಿಭಾಗ ಆದ್ರೆ ಸೊ ಈ ಎಲ್ಲಾ ಭಾಗದ ಜನಗಳ ಜನಗಳಿಗೆ ಬಹಳಷ್ಟು ಅನುಕೂಲ ಆಗಲಿದೆ. ಶೆಟ್ಟಿಕೆರೆ ಮತ್ತು ಕಾತ್ರಿಕೆಯಾಳು ಹೊಸದಾಗಿ ಆ ಉಪ ಉಪವಿಭಾಗ ವ್ಯಾಪ್ತಿಯಲ್ಲಿ ಬಂದು ಶಾಖೆಗಳಾಗಲಿವೆ. ಹಾಗೆಯೇ ನಮ್ಮ ಚಿಕ್ಕನಾಯಕನಹಳ್ಳಿ ಚಿಕ್ಕನಾಯಕನಹಳ್ಳಿ ಆ ನೂತನ ಕೊಠಡಿಗೆ, ನೂತನ ಕಚೇರಿಗೆ ಮೂರುವರೆ ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ ಹಾಗೂ ಅದನ್ನ ಆದಷ್ಟು ಬೇಗ ಕಾರ್ಯಾರಂಭ ಆಗಲಿದೆ. ಈ ಒಂದು ಉಪಸ್ಥಾ ಒಂದು ಪರಿವರ್ತಕ ದುರಸ್ತಿ ಕೇಂದ್ರ ವಿಚಾರಕ್ಕೆ ಬಂದಾಗ ಬಹಳಷ್ಟು ದಿನದ ಮೊದಲೇ ಹೇಳಿದೆ, ಬಹಳಷ್ಟು ದಿನಗಳ ಇದೊಂದು ಕನಸು ನನಸಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಹಂದನಕೆರೆ ಭಾಗದ ರೈತರು, ಹಂದನಕೆರೆ ಭಾಗದ ಅಧಿಕಾರಿಗಳು ಮತ್ತು ಹುಳಿಯಾರು ಶಾಖೆ ಒಂದು ಮತ್ತು ಎರಡು ಎರಡರ ಒಂದು ವ್ಯಾಪ್ತಿಯಲ್ಲಿರುವ ಪರಿವರ್ತಕಗಳು ಅಥವಾ ರೈತರು ಏನಿದ್ದಾರೆ ಎಲ್ಲರೂ ಕೂಡ ಈ ಒಂದು ಆ ಉಪ ಒಂದು ದುರಸ್ತಿ ಕೇಂದ್ರದ ಏನಿದೆಯೋ ಅದರದ ಪ್ರಯೋಜನ ಆಗಲಿದೆ. ಮೊದಲು ಈ ಮುಂಚೆ ಏನಾಗ್ತಿತ್ತು ಅಂತಂದ್ರೆ ವಿಭಾಗೀಯ ಮಟ್ಟದಲ್ಲಿ ಒಂದು ದುರಸ್ತಿ ಕೇಂದ್ರ ಇತ್ತು. ವಿಭಾಗೀಯ ಮಟ್ಟದಲ್ಲಿ ಮಾತ್ರ ಟ್ರಾನ್ಸ್ಫಾರ್ಮರ್ಗಳನ್ನ ನಾವು ಆ ತರಬೇಕಿತ್ತು. ಸುಟ್ಟೋದಾಗ ಪರಿವರ್ತಕಗಳ ವಿಫಲತೆಗೆ ಬಹಳಷ್ಟು ಕಾರಣಗಳಿದಾವೆ, ಎಲ್ಲರೂ ಗೊತ್ತಿರೋ ಹಾಗೆ ಓವರ್ಲೋಡ್ ಇದೆ, ಹಾಗೆ ಲೈನ್ ಲೆಂತ್ಗಳು ಜಾಸ್ತಿ, ವೋಲ್ಟೇಜ್ ಕಡಿಮೆ. ಸೊ ಈ ತರ ಎಲ್ಲಾ ಪ್ರಾಬ್ಲಮ್ ಸಮಸ್ಯೆಗಳಿಂದ ಪರಿವರ್ತನೆಗಳ ವಿಫಲತೆ ಜಾಸ್ತಿ ಇತ್ತು. ಸೊ ಈಗ ಪರಿವರ್ತನೆಗಳು ವಿಫಲ ವಿಫಲಗೊಂಡಾಗ ಅದನ್ನ ಮತ್ತೆ ವಾಪಸ್ಸು ಅದನ್ನ ರಿಪೇರಿ ಮಾಡಿ ಕೊಡುವಂತ ಒಂದು ವ್ಯವಸ್ಥೆಗೆ ನಾವು ವಿಭಾಗೀಯ ಕಚೇರಿಗೆ, ವಿಭಾಗೀಯ ಉಗ್ರಾಣಕ್ಕೆ ಒಂದು ಅಲ ಅವಲಂಬಿಸಿದ್ವಿ. ಬಹಳಷ್ಟು ತಡವಾಗ್ತಿತ್ತು ರಿಪೇರಿ ಮಾಡಿ ಮತ್ತೆ ವಾಪಸ್ ತರೋದು, ಏನಾದ್ರೂ ಕೂಡ ವಾರಗಟ್ಟಲೆ ಹಿಡಿತಾ ಇತ್ತು. ಸೊ ಅದನ್ನ ನಮ್ಮ ಮನೆ ಶಾಸಕರು ಇದು ಏನ್ ಇಷ್ಟೊಂದು ಡಿಲೇ ಆಗ್ತಾ ಇದೆ, ಬಹಳಷ್ಟು ಡಿಲೇ ಆಗ್ತಿದೆ, ರೈತರಿಗೆ ಅನಾನುಕೂಲ ಆಗ್ತಾ ಇದೆ, ಇದೆಲ್ಲ ನೀವು ಸರಿದೂಗಿಸ್ಬೇಕು ಅಂತ ಹೇಳಿ ನಮ್ಮ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ವಿಭಾಗೀಯ ಅಧಿಕಾರಿಗಳಿಗೆ ಮತ್ತೆ ಚೀಫ್ ಇಂಜಿನಿಯರ್ ವರ್ಗೂ ಕೂಡ ಅವರು ಮಾತಾಡಿ ಬಹಳಷ್ಟು ಒತ್ತಡ ಹಾಕಿರೋದು ಉಂಟು. ಸೊ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಇದಕ್ಕೆ ಹೋಬಳಿಯ ಮಟ್ಟದಲ್ಲಿ ಆಗಿರೋದು ಇದನ್ನೇ ಮೊದಲನೇ ಬಾರಿಗೆ ಅಂತ ಹೇಳಿ, ಹೋಬಳಿ ಹೋಬಳಿ ಮಟ್ಟದಲ್ಲಿ ಬೇರೆ ಎಲ್ಲೂ ಆಗಿಲ್ಲ, ಹೋಬಳಿ ಮಟ್ಟದಲ್ಲಿ ಹುಳಿಯಾರಲ್ಲಿ ಮಾತ್ರ ಆಗಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸೊ ಈ ಒಂದು ಪರಿವರ್ತಕಗಳು ವಿಫಲ ವಿಫಲಗೊಂಡ ಪರಿವರ್ತನೆಗಳನ್ನ ಆದಷ್ಟು ತುರ್ತಾಗಿ ಒಂದು ರೀಪ್ಲೇಸ್ ಮಾಡಿ ಬದಲಾಯಿಸಿ ಕೊಡುವಂತ ಒಂದು ವ್ಯವಸ್ಥೆ ಈ ಒಂದು ದುರಸ್ತಿ ಕೇಂದ್ರ, ಪರಿವರ್ತಕ ದುರಸ್ತಿ ಕೇಂದ್ರದಿಂದ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹೀಗೆ ಪರಿವರ್ತನೆಗಳು ವಿಫಲ ವಿಫಲ ಪರಿವರ್ತನೆ ಬೇಗ ಕೊಡೋದ್ರಿಂದ ರೈತರಿಗೆ ಅವರ ಬೆಳೆ ಒಂದು ರಕ್ಷಣೆ ರಕ್ಷಿಸಿಕೊಳ್ಳಲು, ಹಾಗೆ ಈ ಒತ್ತಡ ಒಂದು ಒತ್ತಡದ ಒಂದು ಏನಿದೆ ಓವರ್ಲೋಡ್ ಎಲ್ಲ ಈಗ ಒಂದು ಇಪ್ಪತ್ತೈದು ಕೆವಿ ಮೇಲೆ ಒಂದು ಇಪ್ಪತ್ತು ಎಚ್ ಪಿ ಲೋಡ್ ಹಾಕ್ಬೇಕು ಅಂತ ಇದೆ. ನಾವ್ ಯಾರಿಗೂ ಕೂಡ ಅದನ್ನ ಹಾಕ್ಬೇಡಿ ಅಥವಾ ಯಾರಿಗೂ ಡಿಸ್ಕನೆಕ್ಟ್ ಮಾಡಕ್ ಹೋಗಿಲ್ಲ. ಕಾರಣ ಏನಿದೆ ಅಂದ್ರೆ ಅವರು ಏನೋ ಒಂದು ಬೆಳೆ ರಕ್ಷಣೆ ಮಾಡ್ಕೋಬೇಕಾಗುತ್ತೆ, ಕುಡಿಯೋ ನೀರಿನ ಒಂದು ವ್ಯವಸ್ಥೆ ಇರುತ್ತೆ. ಸೊ ಅವರು ಶಿಫ್ಟ್ ಮಾಡ್ಕೊಂಡು ಓಡಿಸ್ಕೊಳ್ರಪ್ಪ ಅಂತ ಹೇಳ್ತೀವಿ. ಶಿಫ್ಟ್ ಈಗ ಒಂದು ಆರು ಐದು ಎಚ್ ಪಿ ಪಂಪ್ ಸೆಟ್ಗಳಿದಾವೆ ಅಂತಂದ್ರೆ ಅದರಲ್ಲಿ ಮತ್ತೆ ಒಂದ್ ಒಂದ್ ನಾಲ್ಕು ಒಂದಿನ, ಇನ್ನೆರಡು ಒಂದಿನ ಅಥವಾ ಮೂರು ಒಂದು ಸರಿ, ಇನ್ ಮೂರು ಒಂದ್ಸರಿ ಓಡಿಸ್ಕೊಳ್ಳಿ ಅಂತ ಓಡಿಸ್ಕೊಂಡು ಸುಟ್ಟೋಗ್ದಂಗೆ ಅದನ್ನ ಮೇಂಟೈನ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಸೊ ಅದು ಅದು ಕೂಡ ಆಗದೆ ಸಡನ್ ಆಗಿ ವಿಫಲಗೊಂಡಾಗ ಏನಾಗುತ್ತೆ ಅಂದ್ರೆ ಅದನ್ನ ತುರ್ತಾಗಿ ರಿಪ್ಲೇಸ್ ಮಾಡಕ್ಕೆ ಆಗ್ತಾ ಇರಲಿಲ್ಲ. ಈಗ ಇನ್ನು ಮುಂದೆ ಆ ರೈತರಿಗೆ ಒಂದು ಸೇವೆ ಒದಗಿಸುವಲ್ಲಿ ಈ ಒಂದು ಪರಿವರ್ತನಾ ದುರಸ್ತಿ ಕೇಂದ್ರ ಮುಖ್ಯ ಪಾತ್ರ ವಹಿಸಲಿದೆ ಅಂತ ಹೇಳಿ ನಾನು ಕೂಡ ಭಾವಿಸ್ತೀನಿ. ಹಾಗೆ ಈ ಒಂದು ಪಂಪ್ ಸೆಟ್ಗಳು ದಿನೇ ದಿನೇ ಪಂಪ್ ಸೆಟ್ಗಳು ಜಾಸ್ತಿ ಆಗ್ತಾ ಇದ್ದಂಗೆ ಟ್ರಾನ್ಸ್ಫಾರ್ಮರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಟ್ರಾನ್ಸ್ಫಾರ್ಮರ್ಗಳ ಸಂಖ್ಯೆ ಜಾಸ್ತಿ ಆದಂಗೆ ಅದರ ಒಂದು ವಿಫಲತೆ ಕೂಡ ಜಾಸ್ತಿ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಗೌರಿರಂಗಪ್ಪ ಸರ್ ಮೊನ್ನೆ ಶಾಸಕರಾದಿಯಾಗಿ ಈ ಒಂದು ಕೆಲಸನ ಸುಗಮಗೊಳಿಸಿದ್ದಾರೆ. ಈ ದುರಸ್ತಿ ಪರಿವರ್ತನೆ ದುರಸ್ತಿ ಕೇಂದ್ರ ತರುವಲ್ಲಿ ಬಹಳಷ್ಟು ಶ್ರಮ ವಹಿಸಿದ್ದಾರೆ ಅಂತ ಹೇಳಿ ಹೇಳ್ತಾ ಈ ಒಂದು ಪ್ರಾಸ್ತಾವಿಕ ಭಾಷಣನ ಮಾಡ್ಲಿಕ್ಕೆ.
ಒಂದು ವಿಭಾಗ ಏನಿದೆ ತಿಪಟೂರು ವಿಭಾಗಕ್ಕೆ ಒಳಪಡುವಂತ ಮೂರು ತಾಲೂಕು ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ತಿಪಟೂರು ಕೇಂದ್ರ. ನಾನು ವಿಭಾಗ ಕಚೇರಿಯಲ್ಲಿ ಆಫೀಸ್ ಎಡಬಲಿ ಕೆಲಸ ಮಾಡ್ತಾ ಇದ್ದೀನಿ, ಜಯಪ್ಪ ಅಂತೇಳಿ ಕೆ ಪಿ. ತುರುವೇಕೆರೆಯಲ್ಲಿ ಒಂದೇ ರಿಪೇರಿ ಸೆಂಟರ್ ಇದೆ, ತಿಪಟೂರಲ್ಲಿ ಕೂಡ ಒಂದೇ ರಿಪೇರಿ ಸೆಂಟರ್ ಇದೆ. ಆದರೆ ಇವತ್ತು ಈ ಒಂದು ನಾಡು ಏನು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಒಂದು ಜನತೆಗೆ ಏನಿದೆ ಬರಗಾಲದ ಪರಿಸ್ಥಿತಿ ಹೆಚ್ಚಿನದಾಗಿ ವಿಫಲತೆ ಆಗ್ತಕ್ಕಂಥದ್ದು, ಟ್ರಾನ್ಸ್ಫಾರ್ಮರ್ಸ್ ಫೇಲ್ಯೂರ್ ಜಾಸ್ತಿ ಕಂಪೇರ್ ಟು ನಮ್ಮ ಇಡೀ ಡಿವಿಷನ್ಗೆ ಚಿಕ್ಕನಾಯಕನಹಳ್ಳಿಯಲ್ಲಿ ಜಾಸ್ತಿ. ಇಲ್ಲಿ ತನಕ ಚಿಕ್ಕನಾಯಕನಹಳ್ಳಿಯಲ್ಲಿ ಒಂದು ರಿಪೇರಿ ಸೆಂಟರ್ ನಡ್ಕೊಂಡು ಹೋಗ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನದಾಗಿ ರಿಪೇರಿ ಫೇಲ್ಯೂರ್ಸ್ ಆಗೋದ್ರಿಂದ ಮಾನ್ಯ ಶಾಸಕರು ನಮ್ಮ ಏನು ವ್ಯವಸ್ಥಾಪಕ ನಿರ್ದೇಶಕರು ಅಂತ ಏನಿದ್ದಾರೆ, ಬೆಂಗಳೂರು ಎಂ ಡಿ ಬೆಸ್ಕಾಂ ಅಲ್ಲಿ ಏನಿದ್ದಾರೆ, ಅವರ ಬಗ್ಗೆ ಒಂದು ವಿಶ್ವಾಸ ಮತ್ತು ಚೆನ್ನಾಗಿರೋದ್ರಿಂದ ಇವತ್ತು ಈ ಒಂದು ಪರಿವರ್ತನಾ ಕೇಂದ್ರ ಆಗ್ಲಿಕ್ಕೆ ಕಾರಣಭೂತರಾಗಿದ್ದಾರೆ ಅಂದ್ರೆ ತಪ್ಪಲಾರದು. ನಿಜಕ್ಕೂ ಟ್ರಾನ್ಸ್ಫಾರ್ಮರ್ಸು ಈ ಭಾಗದ ಜನ ಏನು ನಮ್ಮ ಉಮೇಶ್ ನಾಯಕ್ ಜೈ ಹೇಳಿದ್ರು, ಈ ಒಂದು ರಿಪೇರಿ ಕೇಂದ್ರ ಅಂದನಿಕೆರೆ ಹೋಬಳಿ ಮತ್ತೆ ಹುಳಿಯಾರು, ಕೆಂಕೆರೆ, ದಸೂಡಿ ತನಕ ಏನ್ ವ್ಯಾಪ್ತಿ ಒಳಪಡುತ್ತೆ ಆ ಒಂದು ಭಾಗದಲ್ಲಿರ್ತಕ್ಕಂಥ ಟ್ರಾನ್ಸ್ಫಾರ್ಮರ್ಸ್ ಫೇಲ್ಯೂರ್ ಆದ್ರೆ ತಕ್ಷಣವೇ ದುರಸ್ತಿ ಮಾಡುವುದಕ್ಕೆ ಅದು ಬಹಳ ಅನುಕೂಲ ಆಗ್ತದೆ. ಹೆಚ್ಚಿನದಾಗಿ ನಾನು ತುಂಬಾ ಖುಷಿ ಆಯ್ತು, ಯಾಕೆ ಅಂತಂದ್ರೆ ಈ ಜಾಗ ಕೊಟ್ಟಂತ ತಮ್ಮ ಹೆಸರು ಗೊತ್ತಾಗಿಲ್ಲ, ಪುಟ್ಟಣ್ಣನವ್ರಿಗೆ ಅವ್ರಿಗೆ ಧನ್ಯವಾದ ಹೇಳ್ಬೇಕು ಅಂತಂದ್ರೆ ಈ ಡಿವಿಷನ್ ಅಲ್ಲಿ ರಿಪೇರ್ ಸೆಂಟರ್ ಮಾಡಿರ್ತಕ್ಕಂಥ ಜಾಗ ನೋಡಿದಾಗ ಈ ತರ ಒಂದು ವ್ಯವಸ್ಥಿತವಾದ ಸುಸಜ್ಜಿತವಾದ ಒಂದು ಜಾಗನ ಯಾರು ಕೊಡ್ಲಿಲ್ಲ. ನಿಜಕ್ಕೂ ತುಂಬಾ ಧನ್ಯವಾದಗಳು ಪುಣೆ ಅವರೇ. ಈ ಒಂದು ಏನು ದುರಸ್ತಿ ಕೇಂದ್ರ ಇವತ್ತು ಓಪನ್ ಮಾಡಿದ್ದಾರೆ, ಯಶಸ್ವಿಯಾಗಿ ನಡೀಲಿ, ತಾಲೂಕಿನ ಜನತೆಗೆ ಒಳ್ಳೆಯ ಸೇವೆ ಒದಗಲಿ. ರಿಪೇರಿ ಸೆಂಟರ್ ಮಾಲೀಕರಾದ ಮಾಲೀಕರಂತ ಅವರು ಕೂಡ ಪ್ರತಿನಿತ್ಯ ಇಲ್ಲಿ ಇದ್ಕೊಂಡು ಅದರ ಸೂಪರ್ವಿಷನ್ ಮಾಡ್ಕೊಂಡು ಸಕಾಲದಲ್ಲಿ ಟ್ರಾನ್ಸ್ಫಾರ್ಮರ್ಸ್ ನ ರಿಪೇರಿ ಮಾಡಿ ಒದಗಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಗೆಲ್ಲರಿಗೂ.
ಈಗ ನಮ್ಮ ಸಾರ್ ಹೇಳ್ದಂಗೆ ತಿಪಟೂರು ತುರುವೇಕೆರೆ ಎಲ್ಲೂ ಇಲ್ಲ, ನಮ್ಮ ಚಿಗನಹಳ್ಳಿಲೇ ಆಯಿತು ಅನ್ನೋಕ್ಕೆ ಇದಕ್ಕೊಂದು ಬೇಕಾದಂಥ ವ್ಯಕ್ತಿ ಅಂದರೆ ಅದನ್ನ ಹೋರಾಟ ಮಾಡಿ ತಂದಂತಹ ವ್ಯಕ್ತಿ ಸುರೇಶ್ ಬಾಬುರಿಗೆ ಸಲ್ಲುತ್ತೆ. ಯಾಕಂದರೆ ನಮ್ಮ ಗ್ರಾಹಕರು ಇಲ್ಲಿಂದ ಚಿಗನಹಳ್ಳಿಗೆ ಹೋಗ್ಬೇಕು, ನಮ್ಮ ನಾವೆಲ್ಲ ರೈತ ವರ್ಗ ಆಗಿರೋದ್ರಿಂದ ಇಲ್ಲಿಂದ ತಗೊಂಡು ಬಾಡಿಗೆ ಬೈ ಚಾನ್ಸ್ ಏನಾರ ಅಲ್ಲಿ ಇಲ್ಲ ಅಂದಿದ್ರೆ ವಾಪಸ್ ಬರಬೇಕು, ಇನ್ನೊಂದು ದಿವಸ ಹೋಗ್ಬೇಕು, ನಮ್ಮ ರೈತರಿಗೆ ಎಷ್ಟು ಕಷ್ಟ ಆಗ್ತಿತ್ತು. ಇಂತಹ ಕೆಲವು ಈಗ ಈಗಿನ ಒಂದು ಗಂಟೆ ಮುಂದೆ ರೋಡನ್ನು ಈ ರೋಡ್ ಉದ್ಘಾಟನೆ ಮಾಡಿದ್ರು. ಇಂತಹ ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಲಿ. ಇನ್ನು ಮುಂದೆ ಇವರನ್ನು ನಾವು ಎತ್ತಿ ತೋರಿಸೋಣ ಅನ್ನೋ ಭಾವನೆ ನಮ್ಮಲ್ಲಿ ಮೂಡಿರೋದ್ರಿಂದ ನಿಮ್ಮೆಲ್ಲ ಕಳೆ ಕಳೆಯಿಂದ ಕೇಳ್ಕೊಳ್ತೀನಿ. ಎಲ್ಲರೂ ಸಹ ಪ್ರೋತ್ಸಾಹದಿಂದ ಈ ಸಲ ಚುನಾವಣೆಯಲ್ಲಿ ನಮಗೆ ಅತಿ ಹೆಚ್ಚಿನದಾಗಿ ಸ್ವಲ್ಪ ಗೌರವವನ್ನು ಕೊಡಬೇಕು ಅಂತ ಕೇಳ್ಕೊಂಡು ನಾನು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಅನ್ಸುತ್ತಾ ನನ್ನ ಪುಟ್ಟ ಭಾಷಣ ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.
ನಿಮಗೀಗಲೇ ಈ ಈ ಕೆಲಸದ್ದೆಲ್ಲ ಅರಿವಾಗಿದೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ನಮ್ಮ ಶಾಸಕರು ನಾಲ್ಕು ಬಾರಿ ಶಾಸಕರಾದಂತ ಸಂದರ್ಭದಲ್ಲೂ ಕೂಡ ಸರ್ಕಾರ ಇಲ್ಲದೆ ಇದ್ರೂ ಕೂಡ ಸಚಿವರೊಂದಿಗೆ ಅನ್ಯೋನ್ಯವಾಗಿದ್ದು ಎಲ್ಲಾ ಇಲಾಖೆ ಕಾರ್ಯಕ್ರಮಗಳನ್ನ ಸಚಿವರು ಅವರ ಅವರ ಉದ್ದ ಅವ್ರ ಸ್ಥಾನಮಾನದಲ್ಲಿ ಅವ್ರು ತರಕ್ ಆಗ್ದಿದ್ದಂತ, ಅವ್ರ ಕ್ಷೇತ್ರಕ್ಕೆ ತರಕ್ ಆಗ್ದಿದ್ದಂತ ಅನುದಾನನ ನಮ್ ಶಾಸಕರು ಈ ಸಂದರ್ಭದಲ್ಲಿ ತರ ತಂದಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಈಗಾಗಲೇ ಹಲವಾರು ವಸತಿ ಇರ್ಬೋದು, ಎಷ್ಟು ಸಾವಿರ ಅವರು ಬೇರೆ ಸಚಿವರಿದ್ದಂತ ಕ್ಷೇತ್ರದಲ್ಲೂ ತರಕಾಗದಷ್ಟು ವಸತಿಗಳನ್ನೂ ತಂದಿದ್ದಾರೆ. ಮತ್ತೆ ಮೊನ್ನೆ ಕೋರ್ಗೆರೆ ಗ್ರಾಮ ಪಂಚಾಯತಿ ನಡೆದಂತ ಏನ್ ಗ್ರಾಮ ಪಂಚಾಯತಿ ಉದ್ಘಾಟನಾ ಸಮಾರಂಭದಲ್ಲೂ ಕೂಡ ಹೇಳಿರು, ಇನ್ನೂ ಹೆಚ್ಚಿನದಾಗಿ ತರ್ತೀನಿ, ನೀವೆಲ್ಲ ಅನ್ಯೋನ್ಯವಾಗಿ ಎಲ್ಲಾರು ಕ್ಷೇತ್ರದಲ್ಲಿ ಎಲ್ಲಾರು ಇವರು ವೋಟ್ ಹಾಕಿರೋರು ಮಾತ್ರ ನನ್ ಜನ ಅಲ್ಲ, ಎಲ್ಲಾರು ಕೂಡ ನಮ್ಮವರು, ನಾವು ಗೆದ್ದಾದ್ಮೇಲೆ ಎಲ್ಲ ನನ್ ಜನತೆ ಅಂತ ಭಾವಿಸಿ ಎಲ್ಲಾ ಬಡವ್ರನ್ನ ಗುರುತಿಸಿ ಎಲ್ಲಾರು ವಸತಿ ಆ ರಹಿತವಾಗಿರ್ಬೇಕು ನಮ್ ತಾಲ್ಲೂಕು ಅಂತ ಭಾವಿಸ್ತಾ ಎಲ್ಲಾ ಇಲಾಖೆನೂ ಕೂಡ ಕೃಷಿ ಇಲಾಖೆ ಇರ್ಬೋದು, ಜಲಾನಯನ ಇರ್ಬೋದು ಅಂತ ಆದಷ್ಟು ಎಷ್ಟು ರೈತರಿಗೆ ಅನುಕೂಲ ಮಾಡಕ್ಕಾಗುತ್ತೆ ಅಷ್ಟು ಅವರು ಶಕ್ತಿ ಮೀರಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಬಹಳಷ್ಟು ಸಂದರ್ಭದಲ್ಲೂ ಕೂಡ ಹೋಗಿ ಸಚಿವರನ್ನಿರ್ಬೋದು, ಸರ್ಕಾರವನ್ನ ನಮ್ಮ ತಾಲೂಕಿನ ತಿರುಗಿ ನೋಡಂಗ್ ಮಾಡಿದರೆ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಸುರೇಶ್ ಬಾಬು ಸರ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಸಚಿವರಾದಂತ ಸಂದರ್ಭದಲ್ಲೂ ಕೂಡ ಯಾರೋ ಎಷ್ಟೋ ಜನ ಹೋಗಿ ಅವ್ರ ಕಷ್ಟ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ. ಈಗ ನಮ್ ಶಾಸಕರು ಪ್ರತಿ ಸೋಮವಾರ ಆ ಚಿಕ್ಕನಾಯಕನಹಳ್ಳಿ ತೀನಂಶ್ರೀ ಭವನದಲ್ಲಿ ಯಾರಾದ್ರೂ ಅವರು ಯಾವತ್ತೂ ಕೂಡ ಆ ಪಾರ್ಟಿ ಈ ಪಾರ್ಟಿ ಇವ್ರು ನನಗ್ ಮತ ನೀಡಿರೋರು, ಇವ್ರ ಮನೆಗ್ ನಮಗ್ ಮತ ನೀಡಿಲ್ದಾರೆ ಅಂತ ಯಾವ ಭಿನ್ನ ಭೇದನೂ ಮಾಡಿಲ್ಲ. ಪ್ರತಿಯೊಬ್ರು ಕೂಡ ಒಂದ್ ಪೆನ್ಷನ್ ಇರ್ಬೋದು, ಜಮೀನಿಂದು ಖಾತೆ ಅದಾಲತ್ ಯಾವುದೇ ಇರ್ಬೋದು, ಎಲ್ಲದನ್ನು ಕೂಡ ನೇರವಾಗಿ ಇಲಾಖೆಯ ಅಧಿಕಾರಿಗಳನ್ನ ಸಂಪರ್ಕಿಸುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಅವ್ರಿಗೆ ಚಿರಋಣಿ ಅಂತ ಭಾವಿಸ್ತಾ ಈ ಸಂದರ್ಭದಲ್ಲಿ ನಾನು ಮಾತು.
ಎಲ್ಲ ಎಸ್ ಒಗಳೇ ಮತ್ತು ಲೈನ್ ಮೆನ್ಗಳೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ತಿಮ್ಲಾಪುರ ಪಂಚಾಯತಿ ಅಧ್ಯಕ್ಷರೇ ಮತ್ತು ಮತ್ಕಟ್ಟ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷರೇ ಮತ್ತು ಎಲ್ಲ ಸದಸ್ಯರುಗಳೇ, ಈ ಜಾಗವನ್ನು ನೀಡಿದಂತ ಸ್ನೇಹಿತರಾದಂಥ ಪುಟ್ಟಣ್ಣವರೇ, ಈ ಭಾಗದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಂಥ ಶ್ರೀಮತಿ ಮಂಜಕ್ನವರೇ, ಶಿವಣ್ಣವರೇ ಮತ್ತು ಈ ಪರಿವರ್ತಕ ಸ್ಥಾ ಇದನ್ನ ಕೆ ಲಿಂಗರಾಜರವರೇ ಮತ್ತು ನಮ್ಮ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದಂಥ ಹೇಮಕ್ನವರೇ, ಏಜಾಸ್ರವರೇ ಮತ್ತು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಪ್ರದೀಪ್ ಅವರೇ, ಗೌಡಿ ಅವರೇ, ಗಣೇಶಣ್ಣವರೇ ಮತ್ತು ನಮ್ಮ ಕುಮಾರಣ್ಣವರೇ ಮತ್ತು ರಂಗಸ್ವಾಮಿ ಅವರೇ, ಎಲ್ಲ ನಂದಿಹಳ್ಳಿಯ ದೇವರಾಜಣ್ಣವರೇ ಮತ್ತು ಸಿದ್ದರಾಮಣ್ಣವರೇ, ಬಸವಣ್ಣವರೇ, ನಮ್ಮ ಉಪಾಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರೇ, ಎಲ್ಲ ನನ್ನ ಬಂಧುಗಳೇ, ಇವತ್ತು ಒಂದೊಂದು ರೈತರಿಗೆ ಹತ್ರವಾಗಂತ ಕೆಲಸ ಮಾಡಬೇಕು ಅನ್ನೋದೇ ಉದ್ದೇಶ ಇಟ್ಕೊಂಡು ಈ ಸಲ ನಾವೆಲ್ಲರೂ ಕೂಡ ಯಾರು ಕೂಡ ಸೋಂಬೇರಿ ಆಗದೆ ನಾವು ಕೆಲಸ ಮಾಡ್ಬೇಕು ಅಂತ ಹೊರಟಿದ್ದೇವೆ. ನಮ್ಮ ರಂಗಸ್ವಾಮಿ ತಲೆ ಹಾಕ್ತಾವನೆ, ರಂಗಸ್ವಾಮಿ ತಲೆ ಹಾಕದೆ ರಂಗಸ್ವಾಮಿನೇ ನನಗೆಲ್ಲ ಇದಕ್ಕೆ ಪ್ರೇರಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂದ್ರೆ ಒಂದು ಚುನಾವಣಾ ಸಂದರ್ಭದಲ್ಲಿ ನಮ್ಮ ಎಂ ಎಲ್ ಎ ಅವರು ಕುಂಭಕರ್ಣ ಇದ್ದಂಗೆ ಅದರಿಂದ ಎಬ್ಬರಿಸ್ಬೇಕು ಅಂತ ಹೇಳ್ದ. ಅದನ್ನ ಅರ್ಥ ನಾನು ನಿಂದಕರು ಇರ್ಬೇಕು, ನಿಂದಕರಿದ್ರೆ ನಾವೆಲ್ಲ ಸರಿಯಾಗಿ ಹೋಗೋದು. ಅದನ್ನ ನಾವು ತಪ್ಪಾಗಿ ತಿಳ್ಕೊಳ್ಳಲ್ಲ, ಅದನ್ನ ಏನು ಪರಿವರ್ತನೆ ಮಾಡ್ಕೋಬೇಕು ಮಾಡ್ಕೊಂಡು ನಾವು ಚಾಚು ತಪ್ಪದೆ ನಡ್ಕೊಂಡು ಹೋಗುವಂತ ಕೆಲಸ ಮಾಡ್ತೇವೆ. ರಂಗಸ್ವಾಮಿನೂ ನನಗೆ ಸ್ಫೂರ್ತಿ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ಎದುರಿಗೆ ಕೂತಿದ್ದಾರೆ, ಅವ್ರು ಅವರೇ ನಮಗ್ ಸ್ಫೂರ್ತಿ ಅಂತ ಹೇಳ್ತಾ, ಖಂಡಿತ ಇವತ್ತು ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ, ನಾನ್ ಬಂದ್ರು ಕೂಡ ಇನ್ನ ನಿಧಾನಕ್ಕೆ ಬರ್ತಾ ಇದ್ರು, ಎಂ ಎಲ್ ಎ ಅವ್ರು ಬರೋದೇ ಲೇಟು ಅಂತ ಭಾವನೆ ಇರ್ತಿತ್ತು. ಅದರಿಂದ ಈಗಾಗಿಲ್ಲ, ಬೆಳಗ್ಗೆ ಐದು ಗಂಟೆಗೆ ಎದ್ದು ಬೆಂಗಳೂರು ಆರು ಗಂಟೆಗೆ ಬಿಟ್ಟು ಆಗ್ಲೇ ಮೂರನೇ ಕಾರ್ಯಕ್ರಮ ಮುಗಿಸಿದ್ದೀನಿ. ಹಂಗೆ ಇವಾಗ ಎಲ್ಲದನ್ನು ಕೂಡ ಸರಿದೂಗಿಸ್ಕೊಂಡು ಹೋಗ್ಬೇಕು. ಜನಗಳನ್ನ ನಾವು ಕಾಯಿಸಬಾರ್ದು, ಜೊತೆಗೆ ಜನಗಳ ಕೆಲಸ ಏನೇ ಇದ್ರು ಕೂಡ ಅಧಿಕಾರಿಗಳು ನಾವು ಸೇರಿ ಬಗೆಹರಿಸಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಎಲ್ಲ ಇಲಾಖೆಯ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಕೆಳಹಂತದ ಅಧಿಕಾರಿಗಳು ಎಲ್ಲರೂ ಕೂಡ ಚಾಚು ತಪ್ಪದೆ ಇವತ್ತು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದೆಲ್ಲ ನಿದರ್ಶನ ನಿಮ್ಗೆ ಕಾಣ್ತದೆ. ಯಾಕೆಂದ್ರೆ ಹಲವಾರು ಜನ ಪೆನ್ಷನ್ಗೆ ತುಂಬಾ ಜನ ತಾಲೂಕ್ ಆಫೀಸ್ಗೆ ಅಲಿತಾ ಇದ್ದಿದ್ದಂತದ್ ನೋಡಿದ್ವಿ. ಇವತ್ತು ಸೋಮವಾರ ಹೋದ್ರು ತಾಲೂಕ್ ಆಫೀಸ್ ಹತ್ರ ಬೆಳ್ಳೆಣಿಕೆ ಅಷ್ಟು ಜನ ಇಲ್ದಿದ್ದಂತದ್ನ ನಾವು ನೋಡ್ತಾ ಇದ್ದೇವೆ. ನಾವು ಪ್ರತಿ ಸೋಮವಾರ ಹೇಮಕ್ಕ ಹೇಳಿದ ರೀತಿನಲ್ಲಿ ಈ ವಾರ ಯಾರು ಪೆನ್ಷನ್ ಕೊಟ್ರೆ ಮುಂದಿನ ವಾರಕ್ಕೆ ಅವ್ರಿಗೆ ಆದೇಶ ಪತ್ರ ಕೊಡುವಂತದ್ದು, ಅಲ್ಲಿ ಯಾರು ಮಧ್ಯವರ್ತಿಗಳಿಲ್ಲ, ಎಂ ಎಲ್ ಎ ತಿದ್ದುಪಡಿ ಇರ್ಬೋದು, ಇವೆಲ್ಲ ಕೂಡ ಮಾಡ್ತಾ ಇದೀವಿ. ಒಂದೊಂದೇ ಸುಧಾರಣೆನ ತಂದು ಜನಗಳಿಗೆ ಹತ್ತಿರವಾದ ರೀತಿಯಲ್ಲಿ ಜನಗಳು ಅಲಿಬಾರ್ದು, ಈ ರೀತಿಯಲ್ಲಿ ಒಂದು ಅಧಿಕಾರ ಕೊಡಬೇಕು ಅಂತ ನಾವು ಇವತ್ತು ತಾಲೂಕು ಆಡಳಿತ ಎಲ್ಲರೂ ಕೂಡ ಸೇರಿ ಕೈ ಜೋಡಿಸಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಆ ಮಾಡ್ತಾ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಖಂಡಿತ ಇದ್ರ ಉಪಯೋಗ ಎಲ್ಲರೂ ಕೂಡ ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಯಾವುದೇ ತಾಲೂಕಲ್ಲಿ ಇಲ್ದಂತ ರೀತಿನಲ್ಲಿ ಇವತ್ತು ಎರಡನೇ ತಾಲೂಕಿಗೆ ಎರಡನೇ ಒಂದು ರಿಪೇರಿ ಸೆಂಟರ್ನ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಉದ್ಘಾಟನೆ ಮಾಡಿದೀವಿ. ಅದು ಎಂಬತ್ತೆರಡು ಲಕ್ಷ ರೂಪಾಯಿಗಳಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ನಿಮ್ಗೆ ಅವಧಿ ಇದೆ. ಅಷ್ಟ ಉತ್ತಮ ರೀತಿನಲ್ಲಿ ಅವ್ರನ್ನ ಕೇಳಿದೆ ನಾನು, ಒಳಗೆ ಅದನ್ನ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಕೇಳಿದೆ, ದಿನಕ್ಕೆ ಎಷ್ಟು ರಿಪೇರಿ ಮಾಡ್ಕೊಡ್ತೀರಾ ಅಂತ. ಕನಿಷ್ಠ ಒಂದು ಇಪ್ಪತ್ತನಾರು ರಿಪೇರಿ ಮಾಡ್ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಆದ್ರಿಂದ ಈ ಬೇಸಿಗೆನಲ್ಲಿ ತ್ವರಿತವಾಗಿ ಯಾವುದೇ ಬರ್ಲಿ, ಎಲ್ಲಿ ನೀರಿಂದು ಕುಡಿಯೋ ನೀರಿನ ಸಮಸ್ಯೆ ಇರೋಂಥವನ್ನ ಬೇಗ ಕೊಡ್ತಕ್ಕಂಥ ಕೆಲಸವನ್ನ ನೀವು ಮತ್ತು ನಮ್ಮ ಇಲಾಖೆಯ ಎ ಡಬ್ಲ್ಯೂ ಅವರು ಎಲ್ಲರೂ ಕೂಡ ಸೇರಿ ಮಾಡಬೇಕು ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ರೈತರಿಗೆ ಹತ್ರವಾದಂಥದ್ದು, ರೈತರಿಗೆ ಬೇಕಾದಂತ ಎಲ್ಲಾ ಒಂದು ಸವಲತ್ತು ಸಲಕರಣೆಗಳು ನೀವು ನೋಡಿರ್ಬೋದು. ಇವತ್ತು ಕೃಷಿ ಇಲಾಖೆನಲ್ಲಿ ತಾಲೂಕಿಗೆ ಸುಮಾರು ನಾನೂರ ಐನೂರು ಏನು ಡ್ರಿಪ್ ಪೈಪ್ಗಳೆಲ್ಲ ಬರ್ತಿದ್ದಂತ, ಇವತ್ತು ಹೋಬ್ಳಿಗೆ ಸಾವಿರಾರು ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಕೂಡ ಮಾಡಿದ್ವಿ. ಈಗಲೂ ಯಾರೇ ರೈತರು ಬಂದ್ರು ಕೂಡ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿದ್ದೇವೆ. ರೈತರಿಗೆ ಏನೇನು ಅನುಕೂಲ ಬೇಕಾಗ್ತದೆ ಅದನ್ನ ತರಿಸ್ಕೊಡುವಂತ ಜವಾಬ್ದಾರಿ ಖಂಡಿತ. ಯಾಕೆ ಇದನ್ನ ಹೇಳಿದೆ ಅಂದ್ರೆ, ಹೇಮಕ್ಕ ಹೇಳಿದ ರೀತಿಯಲ್ಲಿ ಈಗ ಚಲುವರಾಯ ಸ್ವಾಮಿನೂ ಕೂಡ ನಮ್ಮ ಪಕ್ಷದಲ್ಲೇ ಇದ್ದವರು ಸ್ನೇಹಿತರು, ಜಮೀರ್ ಅಹಮದ್ ಅವರು ನಮ್ಮ ಸ್ನೇಹಿತರು. ಹಾಗಾಗಿ ಮನೆಗಳು ಮನೆಗಳು ನಾಲ್ಕೈದು ವರ್ಷದಿಂದ ಮನೆ ಕೊಡಕ್ಕಾಗ್ದಿದ್ದಂತದ್ನ ಈಗ ಮನೆಗಳು ತಂದು ಎರಡ್ ಸಾವಿರ ಚಿಲ್ಲರೆ ಇದೆ, ಇನ್ನೂ ನಾಲ್ಕು ಸಾವಿರ ಮನೆ ತಂದು ಕೊಡ್ತೀನಿ. ಈ ಸತಿ ಹೆಚ್ಚಿನದಾಗಿ ಜನರಲ್ ಮನೆಗಳನ್ನೇ ಕೊಟ್ಟಂತದ್ದು, ಪಂಚಾಯತಿಗೆ ಎಪ್ಪತ್ತು ಎಂಬತ್ತು ಮನೆಗಳು ಜನರಲ್ ಮನೆಗಳನ್ನ ಎಲ್ಲಾ ಭಾಗಕ್ಕೂ ಕೂಡ ಕೊಟ್ಟಂತದ್ದು. ಮುಂದೆನೂ ಕೂಡ ಇನ್ನೂ ಹೆಚ್ಚಿನ ಮನೆ ತಂದು ಎಲ್ಲ ಯಾರ್ಯಾರು ಮನೆ ಇಲ್ದಂತವ್ರು ಇದಾರೆ ಅದೆಲ್ಲದನ್ನೂ ಕೂಡ ಸುಧಾರಿಸೋ ನಿಟ್ಟಿನಲ್ಲಿ ಪಂಚಾಯತರು ಆಯ್ಕೆ ಮಾಡ್ತಕ್ಕಂಥವ್ರು ಪಂಚಾಯತರು, ಅವರು ಗುರುತಿಸ್ತಕ್ಕಂಥವ್ರು ಅವರು ಅವರು ಗುರುತಿಸಿ ಉತ್ತಮವಾಗಿ ಎಲ್ಲರೂ ಕೂಡ ಸೂರ್ನ ಒದಗಿಸ್ಕೊಡುವಂತ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಕಾರ್ಯೋನ್ಮುಖಕ್ಕೆ ಮುಂದೆ ಆಗ್ಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇವತ್ತು ಇದಾದ ನಂತರ ಎ ಪಿ ಎಂ ಸಿ ಯಾರ್ಡಲ್ಲೂ ಕೂಡ ಒಂದು ಐದು ಕೋಟಿನಲ್ಲಿ ಅಲ್ಲಿ ಬಿಲ್ಡಿಂಗ್ ಕಟ್ಟಡಗಳನ್ನು ಕೂಡ ಕಟ್ಟುವಂತದ್ದು ಪೂಜೆ ಇದೆ. ನಂತರ ಎರಡ್ ಲಕ್ಷದ ನಲವತ್ತೆಂಟು ಸಾವಿರ ಮೀನ್ ಮರಿನೂ ಕೂಡ ಬೋರಿನ ಕಣಿವೆಗೆ ಬಿಡ್ತಾ ಇದೀವಿ. ಇದೆಲ್ಲ ಒಂದಲ್ಲ ಒಂದ್ ರೀತಿಯಲ್ಲಿ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಕೆಲಸ. ಮತ್ತೆ ಅಲ್ಲಿ ಮೇವಿನ ಬೀಜವನ್ನು ಕೂಡ ವಿತರಣೆ ಮಾಡ್ತಕ್ಕಂಥದ್ದು ಹೊಯ್ಸಲಕಟ್ಟೆನಲ್ಲಿ ಇಟ್ಕೊಂಡಿದ್ದೇವೆ. ಖಂಡಿತ ರೈತರಿಗೆ ಅಲ್ಲಿ ನೀರ್ ಬಿಟ್ಟಿದ್ದೀವಿ ಬೋರಿನ ಕಣಿವೆಯಲ್ಲಿ, ಅವ್ರು ಮೇವನ್ನ ಬೆಳೆದು ಅವರು ಉಪಯೋಗಿಸ್ಕೊಳ್ಳಿ. ಹೆಚ್ಚಾಗಿದ್ದಂತದ್ನ ಇಲ್ಲೇ ಹೊರಗಡೆ ನಮ್ಮ ತಾಲೂಕಿಂದ ಹೊರಗಡೆ ಮಾರಬಾರ್ದು, ನಮ್ಗೆ ಯಾರಿಗಾರು ರೈತರಿಗೆ ಕೊಡ್ಲಿ, ಇಲ್ಲ ನಾವೇ ಸರ್ಕಾರನೇ ತಗೋತೀವಿ. ಆ ರೀತಿನಲ್ಲಿ ಅವ್ರಿಗೆಲ್ಲರಿಗೂ ಕೂಡ ಈಗ ಹೇಳಿದ್ವಿ, ಬೋರಿನ ಕಣಿವೆ ನೀರ್ ಬಿಟ್ಟಿದ್ವಿ, ಅವರೆಲ್ಲ ಒಂದು ಸೊ ಇವಾಗ ಮೇವನ್ನ ಬೆಳ್ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ತರ ಎಲ್ಲಾ ರೀತಿಯಲ್ಲೂ ಬರಗಾಲ ಬಂದ್ರು ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಾಗಲೇ ಇನ್ನ ಹತ್ತು ವಾರ ಮೇವಿಂದು ಸುಧಾರಿಸ್ತದೆ ಅಂತಕ್ಕಂಥದ್ದು ಇಲಾಖೆ ಅಧಿಕಾರಿಗಳು ಹೇಳಿದ್ರು ಕೂಡ ಹತ್ತು ವಾರ ಅಂದ್ರೆ ಎರಡೂವರೆ ತಿಂಗಳು ಬೇಕು ನಮ್ಗೆ ಮೇವು ಬೆಳೀಲಿಕ್ಕೆ, ಒಂದೆರಡು ತಿಂಗಳಾರು ಬೇಕು. ಅದರಿಂದ ಈಗ ಹಾಕೋದು ಸೂಕ್ತವಾದ ಸಮಯ ಅಂತಕ್ಕಂಥದ್ದನ್ನ ಅರ್ಥ ಇವತ್ತು ಮೇವಿನ ಬೀಜ ವಿತರಣೆಯನ್ನು ಕೂಡ ಮಾಡ್ತಾ ಇದೀವಿ. ಖಂಡಿತ ಇದೆಲ್ಲದರ ಉಪಯೋಗ ತಾವೆಲ್ಲ ಪಡ್ಕೋಬೇಕು. ಇದೆಲ್ಲದನ್ನು ಕೂಡ ಸದ್ಬಳಕೆ ಮಾಡ್ಕೊಂಡು ಏನೇ ಸಮಸ್ಯೆ ಇದ್ರು ನೇರವಾಗಿ ಹೇಳಿ, ಯಾರು ಮಧ್ಯವರ್ತಿಗಳ ಹಾವಳಿ ಬೇಡ, ಲಂಚದ ಆಮಿಷ ಬೇಡ, ಮತ್ತೆ ಮಧ್ಯವರ್ತಿಗಳ ಹಾವಳಿ ಬೇಡ ಅಂತಕ್ಕಂಥದ್ನ ಈಗಾಗಲೇ ನಾವೆಲ್ಲ ಅರ್ಥ ಕೆಲಸವನ್ನು ಮಾಡ್ತಾ ಇದ್ವಿ. ಇವತ್ತು ಕೆ ಬಿಲಲ್ಲಿ ನೀವು ನೋಡಿರ್ಬೋದು, ಸುಮಾರು ಇವತ್ತು ಇಪ್ಪತ್ತು ಮೂವತ್ತು ಟಿ ಸಿಗಳನ್ನ ರಿಸರ್ವ್ ಇಟ್ಕೊಂಡಂತದ್ದು ಕಾಲ ಈ ಬೇಸಿಗೆನಲ್ಲೂ ಕೂಡ ನಮ್ ಕೆ ಬಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಅದರಿಂದ ಇವತ್ತು ರೈತರಿಗೆ ನೇರವಾಗಿ ಸ್ಪಂದಿಸೋ ನಿಟ್ಟಿನಲ್ಲಿ ಇವಾಗ ಇನ್ನೂ ಕೂಡ ಅನುಕೂಲ ಆಗುತ್ತೆ. ಇದೇನು ರಿಪೇರ್ ಸೆಂಟರ್ ಆಗಿದೆ, ಇದ್ರ ಮುಖಾಂತರ ನಮ್ಗೆ ಇನ್ನೂ ಕೂಡ ಯಾವುದೇ ಒಂದು ಸಮಸ್ಯೆ ಉದ್ಭವ ಆದ್ರೆ ಶೀಘ್ರವಾಗಿ ಸ್ಪಂದಿಸೋದಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಹೆಚ್ಚಿನದಾಗಿ ಇನ್ನೂ ಕೂಡ ನಾಲ್ಕು ಸಬ್ ಸೆಂಟರ್ಗಳನ್ನು ಕೂಡ ಮಾಡ್ಲಿಕ್ಕೆ ನಾವು ಈಗಾಗಲೇ ಪ್ರಪೋಸಲ್ ನ ಕೊಟ್ಟಿದ್ದೇವೆ. ಈಗ ಇರ್ತಕ್ಕಂಥ ಏಳರ ಜೊತೆನಲ್ಲಿ ಮತ್ತೆ ಇನ್ನೂ ನಾಲ್ಕು ಕೂಡ ಎಲ್ಲಿ ಕೆ ಬಿ ಇದ್ರಲ್ಲಿ ಸಾಲ್ಕಟ್ಟೆ ಕ್ರಾಸ್ ಅಲ್ಲಿ ಒಂದು ಟ್ವೆಂಟಿ ಎಂ ಎ ಸಬ್ ಸ್ಟೇಷನ್ ಮಾಡಿದ್ರೆ ಎಲ್ಲೂ ಕೂಡ ಓವರ್ಲೋಡ್ ಆಗಲ್ಲ, ಅದನ್ನು ಕೂಡ ತಯಾರು ಮಾಡ್ಲಿಕ್ಕೆ ಮಾಡಿದ್ದೇವೆ. ಈ ತರ ಎಲ್ಲಾ ಕಡೆನೂ ಕೂಡ ನಾವು ಇದನ್ನು ಏನು ಸಬ್ ಸ್ಟೇಷನ್ಗಳು ಮಾಡಿದ್ರೆ ಮುಂದೆ ಈ ಏನು ಲೋಡ್ ಲೋಡ್ ಶೆಡ್ಡಿಂಗ್ ಆಗಲ್ಲ ಅಂತಕ್ಕಂಥದ್ರ ನಿಟ್ಟಿನಲ್ಲಿ ಇವತ್ತು ಇಲ್ಲ ಎಲ್ಲಾ ರೀತಿಯಲ್ಲೂ ಕೂಡ ಇವತ್ತು ಸಬ್ ಸೆಂಟರ್ಗಳನ್ನ ಓಪನ್ ಮಾಡ್ಲಿಕ್ಕೆ ಮತ್ತೆ ನಿಮ್ಗೆ ಉತ್ತಮವಾದ ಕರೆಂಟ್ ನ ನೀಡ್ಲಿಕ್ಕೆ ಮುಂದಾಗ್ತವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಸದುಪಯೋಗ ಎಲ್ಲೆಲ್ಲಿ ಸಮಸ್ಯೆ ಇದೆ ಅದನ್ನ ಸ್ಪಂದಿಸಿ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲ ನಿಮ್ ಜೊತೆ ಇದ್ದೇವೆ ಅಂತಕ್ಕಂಥದ್ದು. ಮತ್ತೆ ಇವತ್ತು ಗವಿಗಂಗಪ್ಪರು ಎಲ್ಲರೂ ಕೂಡ ತಾಲೂಕಿನಲ್ಲಿ ಉತ್ತಮ ರೀತಿಯಲ್ಲಿ ಅವ್ರ ಸಂಗಡಿಗರೆಲ್ಲ ಎಸ್ ಒಗಳೆಲ್ಲ ಕೂಡ ಅವ್ರಿಗೆ ಸ್ಪಂದಿಸ್ಕೊಂಡು ಲೈನ್ ಮ್ಯಾನ್ಗಳು ಕೂಡ ಏನೇ ಸಮಸ್ಯೆ ಆದ್ರೂ ನೇರವಾಗಿ ಧಾವಿಸುವಂತದ್ದು ನಮ್ ಲೈನ್ ಮ್ಯಾನ್ಗಳು. ಅವರೆಲ್ಲದನ್ನು ಕೂಡ ಅವರ ಜೀವನ ತೊರೆದು ಅವರು ಇವತ್ತು ನಿಮ್ಗೆ ಸ್ಪಂದಿಸುವಂತ ಕೆಲಸ ಮಾಡ್ತಿರ್ತಾರೆ. ಅವ್ರ ಬಗ್ಗೆನೂ ಕೂಡ ನಮ್ಗೆ ಪ್ರಶಂಸೆ ಇರ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಾವೆಲ್ಲ ಇದನ್ನ ತುಂಬಾ ಮನಸ್ಸಿನಿಂದ ಉದ್ಘಾಟನೆ ಮಾಡಿದ್ವಿ. ಇದ್ರ ಮುಖಾಂತರ ಬಂದಂತ ಎಲ್ಲಾ ಟಿ ಸಿ ಸಮಸ್ಯೆಗಳು ಕೂಡ ಪರಿಹಾರ ಆಗ್ಲಿ, ಮತ್ತೆ ತಾಲೂಕಿನಲ್ಲಿ ಇರ್ತಕ್ಕಂಥ ಯಾವುದೇ ಸಮಸ್ಯೆ ಇರ್ಬೋದು ಅದೆಲ್ಲದನ್ನು ಕೂಡ ನಿವಾರಣೆ ಮಾಡಿ ನಾವೆಲ್ಲ ಒಟ್ಟಾಗಿ ಇವತ್ತು ಜನಗಳನ್ನ ಮತ್ತೆ ರೈತರನ್ನ ಕುಡಿಯೋ ನೀರು ಮತ್ತೆ ರಸ್ತೆ, ಈಗಾಗಲೇ ಹತ್ತು ಕೋಟಿ ರೂಪಾಯಿ ರಸ್ತೆ, ಈ ರಸ್ತೆ ಏನಿದೆ ಈ ಬಂದಂತ ರಸ್ತೆ ಸಿಗೆಬಾಗಿಯಿಂದ ಹುಳಿಯಾರ್ಗೆ ಏಳು ಮೀಟರ್ ರಸ್ತೆ ಅಗಲ ಅಗಲೀಕರಣನೂ ಕೂಡ ಆಗ್ತದೆ. ಇದು ಮೀಟರ್ಲೇ ಮಾಡ್ತಕ್ಕಂಥದ್ದು. ಈಗಾಗಲೇ ಕೆಲವು ಟೆಂಡರ್ ಪ್ರೋಸೆಸ್ ಅಲ್ಲಿ ಇದೆ. ಖಂಡಿತ ತಾಲೂಕಿನಲ್ಲಿ ಉತ್ತಮವಾದ ರಸ್ತೆ, ನೀರು ಮತ್ತೆ ಲೈಟ್, ಈ ಮೂರನ್ ಕೊಟ್ರೆ ರೈತರಿಗೆ ನಮ್ಗೆ ಇನ್ನೇನು ಬೇಡ. ಅವು ಮೂರ್ ಕೊಟ್ರೆ ಅವರು ನಮ್ಗೆ ಸರ್ಕಾರ ಏನು ಕೇಳಲ್ಲ, ಆ ಮೂರ್ನ ನಾವು ಒದಗಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀವಿ. ಈಗ ವಾಟರ್ ಸಪ್ಲೈದು ಅಷ್ಟೇ, ನಾವೊಂದು ಪ್ಲಾನ್ ಮಾಡಿದೀವಿ. ಎಲ್ಲೆಲ್ಲಿ ಇದು ಎಂತದ್ದು ನಿಮ್ದು ಜಲ್ ಜೀವನ್ ಮಿಷನ್ ನಡೀತಾ ಇದೆ, ಅದ್ರಲ್ಲಿ ಈಗಾಗ್ಲೇ ಎ ಡಬ್ಲ್ಯೂ ಅವ್ರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ಕೂಡ ಹೇಳಿದ್ದೀನಿ, ಒಂದ್ ಟ್ಯಾಂಕ್ ಇಂದ ಒಂದ್ ಟ್ಯಾಂಕಿಗೆ ಲಿಂಕ್ ಮಾಡಿ ಲಿಂಕ್ ಮಾಡಿ ಯಾವ್ದಾದ್ರು ಊರಲ್ಲಿ ನೀರು ಬೋರ್ ಫೇಲ್ ಆದ್ರೆ ಬೇರೆ ಟ್ಯಾಂಕ್ ಇಂದ ಅಲ್ಲಿ ಕೊಡುವಂತದ್ದು ಆಗ್ತಾ ಇರುತ್ತೆ. ಆ ತರ ಒಂದು ಪ್ಲಾನ್ ಮಾಡ್ಕೊಳ್ಳಿ ಅಂತ ಜಾಯಿಂಟ್ ಎಲ್ಲವನ್ನೂ ಕೂಡ ಲಿಂಕ್ ಮಾಡಿದ್ರೆ ಖಂಡಿತ ಎಲ್ಲೂ ನೀರಿಂದ ನೆಕ್ಸ್ಟ್ ನೀವು ಬೋರ್ ಕೊಡ್ಸಿ ನೀರ್ ಕೊಡೋರ್ಗು ಅಲ್ಲಿ ಸಮಸ್ಯೆ ಬರಲ್ಲ ಊರಲ್ಲಿ. ಆ ತರ ಎಲ್ಲ ಒಂದು ಪ್ಲಾನ್ ಮಾಡಿ ಇವತ್ತು ಆರು ಪಂಚಾಯತಿಗಳಿಗೆ ಈ ಬೋರಿನ ಕಣದಿಂದ ನೀರು ಕೊಡೋದಕ್ಕೂ ಕೂಡ ಈಗ ಟೆಂಡರ್ ಕೂಡ ಆಗಿದೆ. ಶೀಘ್ರದಲ್ಲಿ ಅದು ಕೂಡ ಪೂಜೆ ಆಗ್ತದೆ. ಆರು ಪಂಚಾಯತ್ಗೂ ಕೂಡ ಬೋರಿನ ಕಣದಿಂದ ಒಂದು ಶುದ್ಧ ನೀರನ್ನ ಕೊಡ್ಲಿಕ್ಕೆ ಪ್ಲಾನ್ ಆಗ್ತದೆ ಮಲ್ಟಿ ವಿಲೇಜ್ ಸ್ಕೀಮ್ ಅಲ್ಲಿ. ಅದು ಕೂಡ ಶೀಘ್ರವಾಗಿ ಪ್ರಾರಂಭ ಆಗ್ತದೆ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ, ಇವತ್ತು ಏನು ನಾವು ಇವತ್ತು ರಿಪೇರಿ ಸೆಂಟರ್ ನ ಓಪನ್ ಮಾಡಿದ್ದೇವೆ. ಖಂಡಿತ ನಮ್ಮಲ್ಲಿ ಇರ್ತಕ್ಕಂಥ ಕೆ ಇ ಬಿಯ ಸಮಸ್ಯೆನ ಹೋಗ್ಲಾಡಿಸ್ಲಿಕ್ಕೆ ಇದು ಒಂದು ಉತ್ತಮವಾದ ಒಂದು ಕಾರ್ಯ ಇವತ್ತು ಜರುಗಿದೆ ಅಂತ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮೆಲ್ಲರ ಜೊತೆ ಕೆಲವು ಮಾತನ್ನ
ಅವರು ಅವ್ರ ಏನ್ ಮಾಡ್ತಾರೆ ಅಂದ್ರೆ ನಮ್ ಕಡೆ ತೆಗೆದ್ ಬಿಡ್ತಾರಣ್ಣ, ನಮ್ ಕಡೆ ತೆಗೆದ್ ಬಿಡ್ತಾರೆ. ಅದು ಈ ಮೂವತ್ತು ವರ್ಷದಿಂದ ಇರೋದು ನಮ್ ಕಡೆಗೆ, ಅದ್ ತೆಗಿಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ಏನ್ ಅನ್ಬಿಟ್ರು.
ಇಲ್ಲಿ ಗೌರವ.